ಯಾದಿ ಮ್ಯಾಲ ಶಾದಿ ಖ್ಯಾತಿಯ ಟ್ರೆಂಡಿಂಗ್ ಸ್ಟಾರ್ Music_Mylari ಧ್ವನಿಯಲ್ಲಿ ಮುಂದಿನ ಗೀತೆ.
ಎಲ್ಲರೂ ಆರಾಮದಿರಿ ಅಣ್ಣ? Thank you. ಸತತ ಎರಡನೇ ಬಾರಿಗೆ ಉದ್ಗಟ್ಟಿ ಗ್ರಾಮ ಬರೋದು. ಪ್ರಥಮವಾಗಿ ನಮ್ಮ ಅಣ್ಣನಕ್ಕಿನ ನಮ್ಮ ಕಲಾವಿದರ ಬ್ಯಾಕ್ ಬೋನ್ ಅಂತ ಭಾಳ ಹೆಮ್ಮೆಯಿಂದ ಹೇಳ್ಕೊಂತೀನಿ. ಯಾಕಂದ್ರೆ ಏನ ರಾತ್ರಿ ಸಮಸ್ಯೆ ಎರಡು ಮೂರು ಗಂಟೆ ಆದ್ರೂ ಹಣ ಹಿಂಗಾಗ್ಯದಂದ್ರ ಮನೆನಾರ ತಂದೆ ತಾಯಿ ಅಣ್ಣ ತಮ್ಮರು ಬರ್ತಾರೆಲ್ಲ ಗೊತ್ತಿಲ್ಲ, ನಮ್ಮ ಮಾದೇವಣ್ಣ ನಮ್ಮ ಸಪೋರ್ಟ್ ಯಾವತ್ತೂ ಇರ್ತಾರೆ ಡೇ ಟೈಮು. ಅವರ ಒಂದು ಹುಟ್ಟುಹಬ್ಬಕ್ಕೆ ಬಂದಂಥ ಸಂದರ್ಭ ಎರಡನೇ ಬಾರಿಗೆ ಮಹಾಶಕ್ತಿ ಶ್ರೀದೇವಿ ಉದ್ದಮ್ಮ ದೇವಿ ಜಾತ್ರಾ ಮಹೋತ್ಸವಕ್ಕೆ ಅಣ್ಣ ಭಾಳ ಪ್ರೀತಿಯಿಂದ ಬರಮಾಡ್ಕೊಂಡ್ರು. ಎಲ್ಲರೂ ಆರಾಮದಿರಿ ಅಣ್ಣ? ಭಕ್ತರಿ ಕಡೆ ಆಡೋಣ್ರಿ? ಬೇಡ, ನಾ ಚಲೋ ಆಡ್ತೀನಿ ಅಣ್ಣ. Okay sound. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ಹೌದು ಹುಲಿಗಳ. ಹಲ್ ಹಲ್ ಹಲ್. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದನ, ನಮ್ಮಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ. ನಿನ್ನ ಪ್ರೀತಿಯ ಹುಚ್ಚ ಹೆಚ್ಚಾಗಿ ತಾಯಿಯ ಹೊಡೆದನ, ನಮ್ಮಪ್ಪ ದುಡುದ ರೊಕ್ಕ ಗೆಳತಿ ಅಳಗಾಲ ಹಿಡಿಸೇನ. ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸೇರಿಸೇನ.
ಅಕ್ಕನ ಮದುವೆಗೆ ಇಟ್ಟ ರೊಕ್ಕದಾಗ ಕಾಲೇಜ ಸರಿಸೇನ, ಬಡವನ ಪ್ರೀತಿ ಗಾಳಿ ಗೋಪುರ ಮಾಡಿ ಹೋದೇನ, ಗೆಳತಿ ದೂರ ಹೋದೇನ. ತುಂಬಿದ ಹೊಳಿಯಾಗ ಕೈಕಾಲ ಕಟಗೊಂಡ ಬಿದ್ದ ಸಾಯ್ತನ, ಹೊಸಮಾಲ ಗಿತ್ಯಾಗಿ ಹೋಗುವುದರೊಳಗಾಗಿ ಬೆಟ್ಟಿಯಾಗ ನೀನ, ಗೆಳತಿ ಬೆಟ್ಟಿಯಾಗ ನೀನ. ಕಲಿವ ವಯಸ್ಸಿನ್ಯಾಗ ಪ್ರೀತಿ ಹಿಂದ ಬಿದ್ದ ಹಾಳಾದ ಜೀವನ, ಮನಿಯ ನಡೆಸಾಕ ಕೂಲಿಯ ಕೆಲಸಕ್ಕ ಹೊಕ್ಕನ ದಿನ. ಕಲಿವ ವಯಸ್ಸಿನ್ಯಾಗ ಪ್ರೀತಿ ಹಿಂದ ಬಿದ್ದ ಹಾಳಾದ ಜೀವನ, ಮನಿಯ ನಡೆಸಾಕ ಕೂಲಿಯ ಕೆಲಸಕ್ಕ ಹೊಕ್ಕನ ದಿನ. ನೆತ್ತಿಯ ಮ್ಯಾಗ ಸುಡುವ ಬಿಸಿಲಾಗ ದುಃಖಿಸಿ ಅಳತಾನ, ನೆತ್ತಿಯ ಮ್ಯಾಗ ಸುಡುವ ಬಿಸಿಲಾಗ ದುಃಖಿಸಿ ಅಳತಾನ. ತಂದ ಬುತ್ತಿಯೆಲ್ಲ ನಾಯಿಗೆ ಹಾಕಿ ಉಪವಾಸ ಮಲಗೇನ, ಗೆಳತಿ ಉಪವಾಸ ಮಲಗೇನ. ಹಾಯಾಗಿ ಇರತ ಹಾಳಾಗಿ ಹಾದೆಲ್ಲ ಗೆಳತಿ ನನ್ನ ಮರತ, ಮಾಡಿದ ಪ್ರೀತಿ ಜೋಡಾಗಿ ಇರತಿ ನಂತ ಹೇಳಿ ಮರತ, ಗೆಳತಿ ನನ್ನ ಮರತ ನೀನ. ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಶೃಂಗಾರ ಮಾಡಿಕೊಂಡ ಮದಿವ್ಯಾಧಿ ಏನ. ಬಡವನ ಗುಡಿಸಲಕ ಬಡತನ ನೋಡಿ ಬರಲಿಲ್ಲ ನೀನ, ಸಿರಿತನ ನೋಡಿ ಶೃಂಗಾರ ಮಾಡಿಕೊಂಡ ಮದಿವ್ಯಾಧಿ ಏನ. ನಿನ್ನ ಮರಿಯಾಕ ಬಾರಿನ ಬಾಗಿಲ ತೆಗೆದ ಕುಂತೀನಿ ನಾನ, ನಿನ್ನ ಮರಿಯಾಕ ಬಾರಿನ ಬಾಗಿಲ ತಗಿಸಿ ಕುಂತೀನಿ ನಾನ, ನಿಸದಾಗ ನಿನ್ನ ಹೆಸರ ಬದರ್ಯಾಡಿ ಕೆಟ್ಟ ಅಗಿನಿ ನಾನ, ಊರಾಗ ಕೆಟ್ಟ ಅಗಿನಿ ನಾನ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ಹುಡಗುಂಟಿ ಕ್ರಾಸಿಗೆ ಬಾರಿಯ ಮುಳ್ಳ ಬಡದೋದೆ ನೀನ, ಗಂಡನ ಗೂಡ ಬುಲೆಟ್ ಗಾಡಿ ಮ್ಯಾಲ ಹತ್ತಿ ಹೋದಿಯೇನ. ಕುಡಗುಂಟಿ ಕ್ರಾಸಿಗೆ ಬಾರಿಯ ಮುಳ್ಳ ಬಡದೋದೆ ನೀನ, ಗಂಡನ ಗೂಡ ಬುಲೆಟ್ ಗಾಡಿ ಮ್ಯಾಲ ಹತ್ತಿ ಹೋದಿಯೇನ. ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳೆ ಮಾಡ ನೀನ, ಕೊಟ್ಟ ಮನಿಯಾಗ ನೆಟ್ಟಗ ಗೆಳತಿ ಬಾಳೆ ಮಾಡ ನೀನ. ನಾ ಸತ್ತ ಮ್ಯಾಲ ಹುಟ್ಟಿದ ಮಗನಿಗೆ ನನ್ನ ಹೆಸರಿಡ ನೀನ, ಗೆಳತಿ ನನ್ನ ಹೆಸರಿಡ ನೀನ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ, ಮೂರ ದಿನದಾಗ ನನ್ನ ಕಾರ್ಯಕ್ಕ ಮರಳಿ ಬರಬ್ಯಾಡ, ಗೆಳತಿ ಮರಳಿ ಬರಬ್ಯಾಡ. Thank you, thank you so much.
Super, ಅದ್ಭುತವಾಗಿರುವಂತಹ ಗೀತೆ. ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಬನ್ನಿ ಈ ಕಾರ್ಯಕ್ರಮನ ಈಗ ಮತ್ತೆ ಮುಂದುವರಿಸೋಣ. ಈಗ
ಹಲೋ, ಒಂದು ಲಕ್ಷದ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಉದ್ದಮ ದೇವಿ ಶ್ರೀ ಸಂಪತ್ತು ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಉದ್ದಮ ದೇವಿಯಲ್ಲಿ ಬೇಡ್ಕೊತಿದ್ದೇನೆ. ಒಂದು ಲಕ್ಷದ ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಮಂಜು ಅಣ್ಣ ಬಾಗಣ್ಣ ಅವರು ವೇದಿಕೆ ಮೇಲೆ ಬರಬೇಕು.
ಹೆಂಗದಿರಿ? ಆರಾಮದಿರಿ? ಅಲ್ಲಿರೋರು ಚಲೋ ಅದಿರಿಲ್ಲ? ಊಟ ಮಾಡಿ ಬಂದಿರಾ? ಅಲ್ಲಿ ನಮ್ಮ ಹುಡುಗರು ಸೌಂಡ್ ಓಕೆ.
ಓಕೆ, ಈಗ ಡಿ ಬಾಸ್ ಫ್ಯಾನ್ಸ್ ಎಷ್ಟ್ ಮಂದಿ ಅದಿರಿ? ನಿಮಗೋಸ್ಕರ ಪಸಂದ್ ಆಗವನೆ ಅಂತ ಒಂದ್ ಸಾಂಗ್ ತರ್ತೀನಿ, ಕೇಳಿ. ಜನಪದ ಆಮೇಲೆ ಹಾಡೋಣ್ರಿ.
ಖ್ಯಾತಿಯ ಹೆಮ್ಮೆಯ ಜಾನಪದ ಗಾಯಕರು ಬೊಂಬಾಟ್ ಬಸನವರು ಕೂಡ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಈಗ ಬೊಂಬಾಟ್ ಬಸನವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬನ್ನಿ, ಇದು ಆದಿಶಕ್ತಿ ಉದ್ದಮ್ಮ ದೇವಿ ಮೆಲೋಡೀಸ್ ಕಲಾ ತಂಡ ನಿಪನಾಳ್ ತಂಡದಿಂದ ಅರ್ಪಿಸುತ್ತಿರುವಂತಹ ಹಾಸ್ಯಕ್ಕೂ ಸೈ, ಜಾನಪದಕ್ಕೂ ಸೈ, ನೃತ್ಯಕ್ಕೂ ಸೈ, ಸಂಗೀತಕ್ಕೂ ಸೈ ಅನ್ನುವಂಥ ನಿಟ್ಟಿನೊಳಗೆ ಈಗ ಬೊಂಬಾಟ್ ಬಸವನವರ ವೇದಿಕೆ ಬರಮಾಡಿಕೊಳ್ಳೋಣ. ಅದರ ಜೊತೆಗೆ ಈಗ ಬ್ಯಾಟ್ರಿ ಚಾರ್ ಜೀ ಕನ್ನಡ ವಾಹಿನಿಯ D K D dance Karnataka dance ಖ್ಯಾತಿಯ ಹೆಮ್ಮೆಯ ನೃತ್ಯಗಾರ್ತಿ ನಮ್ಮ ಪೂಜಾ ಫ್ರಮ್ ಧಾರವಾಡ ಅವರಿಂದ ಈಗ ಒಂದೊಂದು ಸುಂದರವಾಗಿರುವಂತಹ ಡ್ಯಾನ್ಸ್ ನೋಡಿ ಎಂಜಾಯ್ ಮಾಡಿ. ಖ್ಯಾತಿಯ ಸುದೀಪ್ ಹೆಳವರವ್ರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಸುದೀಪ್ ಹೆಳವರವರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತಾ ಇದ್ದೇವೆ. ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳ ಆತು, ಬನಹಟ್ಟಿ ಲಾಜನಾಗ ಬಗೆಹರಿತು, ಮಂಡ ಮೂಗಿನ ಹೆಣ್ಣಿನ ಬೆನ್ನತ್ತಿ ಎಂಬತ್ತು ಸಾವಿರ ದಂಡ ಬಿತ್ತು ಖ್ಯಾತಿಯ ಸುದೀಪ್ ಹೆಳವರವರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತನ ಗೈತಾ. ಈಗ ಮುಂದಿನ ಗೀತೆ ಬನ್ನಿ. ಈಗ ಬ್ಯಾಡಂತ ಬಿಟ್ಟಿನ ಸುಮ್ಮನ ಖ್ಯಾತಿಯ ಬೊಂಬಾಟ್ ಬಸವನವರ ಧ್ವನಿಯಲ್ಲಿ ಈಗ ಸಹಸ್ರಾರು ಅಭಿಮಾನಿ ಬಳಗವನ್ನು ಹೊಂದಿರುವಂತಹ ಹೋಗಾಕ ಹೋಗ್ಬೇಡ್ರಿ ವಾ, ಮನ್ಯಾಗ ಯಜಮಾನ್ರ ಕಡೆನೂ ಸ್ವಲ್ಪ ಲಕ್ಷ ಇರ್ಲಿ. ಯಾಕಂದ್ರ ಅವ್ರಿಗೂ ಹಳಿ ಡೌಗಳು ನೆನಪಾಗಿ ಆಧಾರ್ ಕಾರ್ಡ್ ಫ್ರೀ ಅದಾವ, ಈ ಕಡೆ ಕರೆಸ್ಬಾರ್ದಂತ ಅವ್ರು. ಇನ್ನೊಂದು ಮಾತು ಹೇಳಕ್ ಬರ್ತೀನಿ, ನಮ್ಮ ಮಹಿಳೆಯರು ಬಾ ಚಂದ ಹೇಳ್ತಿರ್ತಾರ ಅವಾಗ ಅವಾಗ, ಬಸ್ನಾಗ ದಯವಿಟ್ಟು ಬಾಗಲತ್ ಮಾಡಿರ್ತಾರೆ, ಇವ ಬಾಗಲನ್ ಹತ್ತು ಕೆಲಸ ಮಾಡ್ರಿ. ಮೊನ್ನೆ ಕೊಪ್ಪಳದ ಹತ್ರ ಒಬ್ಬ ಹೆಣ್ಮಗಳು ದೀಡ್ ಕ್ವಿಂಟಲ್ ಹೆಣ್ಮಗಳು ಕಿಟಕಿಯಾಗ ಹತ್ಲಾಕ ಹೋಗಿ ನಡಬರ ಸಿಗಿ ಬಿದ್ದಿದ್ರು. ಸುಮ್ನೆ ತಮಾಷೆಗೋಸ್ಕರ ಅಂತ ಹೇಳ್ತಾ ಈಗ ಬನ್ನಿ ಕಾರ್ಯಕ್ರಮದ ಮುಂದಿನ ಗೀತೆ ತಮಗೋಸ್ಕರ ಡೆಡಿಕೇಟ್ ಪರ್ಸನ. ಇದು ಆದಿಶಕ್ತಿ ಉದ್ದಮ ದೇವಿ ಮೆಲೋಡೀಸ್ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಅಂತ ಹೇಳ್ತಾ ಆ ಹುರುಪಿನ ಹುಡುಗರಿಗೆ ಹೇಳೋದಿಷ್ಟ, ಇತ್ತಿತ್ತೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರಿ ಅಂತ ಹುಡುಗರ ಮದುವೆ ಮಾಡ್ಕೊಳಕ ಆಯ್ಕೆ ಮಾಡ್ಕೊಳತ್ತಾರ ಅಂದ್ರ ಗೌರ್ಮೆಂಟ್ ನೌಕರಿ ಇರಬೇಕು, ಅಗರ್ಭ ಶ್ರೀಮಂತ ಇರಬೇಕು, ಇಪ್ಪತ್ತೈದು ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರಬೇಕು, ಗಂಡನ ಮನಿ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತಿ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ.
ಹಲೋ.
ಅದಕ್ಕೋಸ್ಕರ ಹುಡುಗರಿಗೆ ಹೇಳೋದಿಷ್ಟ, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಹಂಗ ಇಂತ ಹತ್ತು ಹುಡುಗಿಯರು ಹೋದ್ರೆ ಏನಾಯ್ತು, ಹನ್ನೊಂದನೇ ಹುಡುಗಿ ತರೋ ಶಕ್ತಿ ದೇವ್ರ ನಮ್ಗೆ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ.
ಹಾ, ಮುಂದ
ಮುಂದೇನ್ ಜನ ಅದಾರ ಇಲ್ಲಿ, ಹುಡುಗರು ಅದಾರ, ಅಕ್ಕನ ಬಳಗ ಐತಿ.
ಎಲ್ಲದಿರಿ? ನಮ್ಮ ಹೆಣ್ಮಕ್ಳ ಸೌಂಡೇ ಇಲ್ಲ ನೋಡಪ್ಪ. ಎಲ್ಲಿ ನೋಡ್ರಿ ನನಗೆ ಹೆಣ್ಮಕ್ಳ ಕಾಣಕತ್ತಾರ ಇವತ್ತು. ಅಷ್ಟು ಚಂದ ಕುಂತಾರೆ ಸೀರಿಯಲ್ ಬಿಟ್ಕೊಟ್ಟ ಬಂದ್.
ಹಾ ಹೊಡ್ರಿ, ಜೋರೇ ಚಪ್ಪಾಳೆ ಹೊಡ್ರಿ ನೋಡೋಣ. ಯವ್ವ, ನಮ್ಮ ಅವು ಸೇಮ್ ರೊಟ್ಟಿ ಬಡ್ದಂಗೆ ಬಡಿತೀರಲ್ಲ, ವೇಟ್ರಿ ಪ್ರಾಕ್ಟೀಸ್ ಮಾಡಿರಿ. ಅವ್ವ ಅವ್ವ ಅಲ್ಲಿ.
ರೊಟ್ಟಿ ತಟ್ಟೋ ಕೈ ಯಾವಾಗ್ಲೂ ಮೆತ್ತಗನೆ ಇರ್ತಾವ. ನೀ ಬರಾಕ್ ಹೋಗ್ಬೇಡ, ನೀ ಬಂದ ಬಿಡ್ತೀಯಲ್ಲ.
Okay, thank you, thank you so much. ಇರ್ಲಿ, ಮಧ್ಯದಲ್ಲಿ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಜಾನಪದ ಲೋಕದ ಓಡುತ್ತಿರುವ ಕುದುರೆಯಾಗಿ ಮಿಂಚುತ್ತಿರುವಂತಹ ಕೊಗಟನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ ಖ್ಯಾತಿಯ, ಬಂದ್ರ ಮಾಮನ ಬುಲೆಟ್ ಗಾಡಿ ಖ್ಯಾತಿಯ, ಚಿಲ್ಲರ ಹುಡುಗಿ ಅಂತ ಮೊದಲೇ ಗೊತ್ತಿದ್ರ ಚಿಪ್ಪಡೆಗೆ ಹಾಕಿ ನೀನು ಸುಡುತ್ತಿದ್ದ ಖ್ಯಾತಿಯ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜಾನಪದ ಲೋಕದ ಓಡುತ್ತಿರುವ ಕುದುರೆ ಕೃಷ್ಣ ತೀರದ ಗಾನ ಕೋಗಿಲೆ ಪಿ ಕೆ ಬಾಸ್ ಪರ್ಸು ಕೋಲರವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಈಗ ದಯವಿಟ್ಟು ಕಲಾವಿದರಿಗೆ ಬರಲಿಕ್ಕೆ ಸ್ವಲ್ಪ ದಾರಿ ಅನುವನ್ನು ಮಾಡಿಕೊಡಬೇಕು. ಈಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ಕೃಷ್ಣ ತೀರದ ಗಾನ ಕೋಗಿಲೆ ಪಿ ಕೆ ಬಾಸ್ ಪರ್ಸು ಕೋಲೂರವರು. ಹಾಗೆ ಜೊತೆಗೆ ಇವತ್ತು ಜಾನಪದ ಲೋಕದಿಂದ ನೇರವಾಗಿ ಬೆಳ್ಳಿ ತೆರೆಯಲ್ಲಿ ಮಿಂಚುತ್ತಿರುವಂತಹ ಜೀ ಕನ್ನಡ ವಾಹಿನಿಯ ಸರಿಗಮಪ ಖ್ಯಾತಿಯ ಬಾಳು ಬೆಳಗುಂದಿ ಅವರ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ ಖ್ಯಾತಿಯ ಸರಿಗಮಪದಲ್ಲಿ ಸಾಕಷ್ಟು ಹೆಸರನ್ನು ಮಾಡ್ತಿರುವಂತಹ ಜನ ಮೆಚ್ಚಿದ ನಮ್ಮ ಪ್ರೀತಿಯ ಜಾನಪದ ಗಾಯಕ ಬಾಳು ಬೆಳಗುಂದಿಯವರು ಕೂಡ ಪ್ರೀತಿಯ ಸ್ವಾಗತ.
ಒಂದ್ಸಲ ಜೋರಾದ ಚಪ್ಪಾಳೆ ಬಲಿ ಬಾಳು ಬೆಳಗುಂದಿ ಅವ್ರಿಗೆ. ಈ ಭವ್ಯವಾಗಿರುವಂತ ವೇದಿಕೆ ಒಂದು ಕಡೆಯಿಂದ ನಮ್ಮ ಬಾಳು ಬೆಳಗುಂದಿ ಅವರು ಬಂದ್ರು, ಇನ್ನೊಂದು ಕಡೆಯಿಂದ ಜಾನಪದ ಲೋಕದ ಸರ್ದಾರ ಪರಸು ಕೋಲೂರ್ ಅವ್ರಿಗೆ. ಸೊ welcome Annaji, welcome. ಇಬ್ರಿಗೂ ಪ್ರೀತಿಯ ಸ್ವಾಗತ. ಕುತ್ಕೊಂಡ್ಬಿಡ್ರಿ ಒಂದ್ ಎರಡು ಸೆಕೆಂಡ್. ಈಗ ನೇರವಾಗಿ ನಿಮ್ಮ ಮೈಕ್ ಅನ್ನು ಹಸ್ತಾಂತರಿಸ್ತೀವಿ ಈಗ.
ಓಕೆ.
ಚೆಕ್. ಓಕೆ, ಈಗ ಬಾಳು ಬೆಳಗುಂದಿಯವರು ನಿಮ್ಮೆಲ್ಲರಿಗೂ ಗೊತ್ತೈತಿ, ಜಾನಪದ ಲೋಕ ಉತ್ತರ ಕರ್ನಾಟಕಕ್ಕೆ ಒಂದು ದೊಡ್ಡ ಶಕ್ತಿ. ಜಾನಪದ ಲೋಕದೊಳಗ ಜಾನಪದ ಲೋಕದಿಂದ ಚಿತ್ರರಂಗದ ಕಡೆ ಹೆಜ್ಜೆ ಆಗ್ತಕ್ಕಂತ ಕಲಾವಿದರಲ್ಲಿ ನಮಗಾಗ್ಲೇ ಮಾಳು ನಿಪನಾಳ್ ಅವರು ಈಗಾಗ್ಲೇ ಅದಕ್ಕೆ ನಾಂದಿ ಹಾಡಾಯ್ತು. ಅದರ ಜೊತೆಗೆ ಅವರ ಬೆನ್ನಿಗೆ ಜೊತೆಯಾಗಿ ಇರ್ತಕ್ಕಂತಹ ಬಾಳು ಬೆಳಗುಂದಿ ಅವರು ಕೂಡ ಈಗ ಜೀ ಕನ್ನಡಕ್ಕೆ ಸೆಲೆಕ್ಟ್ ಕೂಡ ಆಗಾಯ್ತು. ಈಗ ಅತಿ ಶೀಘ್ರದೊಳಗ ಚಲನಚಿತ್ರದೊಳಗೆ ಹಿನ್ನೆಲೆ ಗಾಯಕರಾಗಿ ಮಿಂಚ್ತಾ ಇದ್ದಾರೆ. ಬರ್ಲಿ ಜೋರಾದ ಚಪ್ಪಾಳೆ. ಈಗ ಬಾಳು ಬೆಳಗುಂದಿ ಅವರು ಒಂದು ಗೀತೆಗೆ ಈಗ ಧ್ವನಿಯಾಗಲಿದ್ದಾರೆ. ಸುಸುಂದರವಾಗಿರುವಂತಹ ಒಂದು ಹಾಡು.
ಇತ್ತೀಚೆಗೆ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತ ಒಂದು ಹಾಡು ತೆಗೆದುಕೊಂಡು ಬರ್ತಾರೆ ನಮ್ಮ ಬಾಳು ಬೆಳಗುಂದಿಯವರು, ಕೇಳಿ ಆನಂದಿಸಿ.
ನಮಸ್ಕಾರ ರೀ ಎಲ್ಲರಿಗೂ, ಆರಾಮದರಿ? Thank you, thank you so much. ಭಾಳ ದಿನ ಆಗಿತ್ತ ಉದ್ಗಟ್ಟಿ ಉದ್ದವನ ಆಶೀರ್ವಾದ ತಗೊಂಡ ಹಂಗ ನಿಮ್ಮ ಎಲ್ಲರನ್ನು ನೋಡಿ ಚಾಲು ಮಾಡೋಣ್ರ. ಇಲ್ಲಿ ತನಕ ಬರಮಾಡಿಕೊಂಡಂತ ನಮ್ಮ ಮಾದೇವಣ್ಣ ಗೊಡೆರವರಿಗೆ ಹಾಗೂ ಎಲ್ಲ ನನ್ನ ಕಮಿಟಿ ಸದಸ್ಯರಿಗೆ, ಹಂಗ ಎಲ್ಲ ನನ್ನ ಪ್ರೀತಿಯ ಗೆಳೆಯರಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾದ ಧನ್ಯವಾದಗಳು.
ಅಣ್ಣ
ಈಗ ಕೇಳಿ ಆನಂದಿಸಿ ಒಂದು ಫೀಲಿಂಗ್ ಸಾಂಗ್. ನಮ್ಮ ಮೈಲಾರಿ ಮಾವರು ಲಾಕ್ ತೆಗೆದ್ರೆ ನಾ ಚಾಲೂ ಮಾಡ್ಬೋದು.
ಏ ಈಗ ಹೇಳ್ದಂಗೆ ಕೇಳಬೇಕ್ರಿ ಬೀಗ್ರ. ಯಾಕ ಬ್ಯಾರೇನಾಗೈತಿ, ಏನು ಮಾಡಕ್ಕಾಗಲ್ಲ.
ರೆಡಿ.